Hi friends, welcome to Jahnavis Kitchen. ಇವತ್ತಿನ ವಿಡಿಯೋಲಿ ಮಸಾಲೆ ಸಬ್ಬಕ್ಕಿ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಪುಟ್ ಪುಟಾಣಿಯಾಗಿ ಮಿನಿ ಇಡ್ಲಿ ಮಾಡಿದ್ದೀನಿ. ಸೊ ಇದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ರಾತ್ರಿ ನಾವು ಇದು ನೆನೆಸ್ಬೇಕಾಗತ್ತೆ. ಅರ್ಧ ಕಪ್ನಷ್ಟು ನೈಲಾನ್ ಸಬ್ಬಕ್ಕಿ, 1 ಕಪ್ನಷ್ಟು ಅಕ್ಕಿ ತರಿ, ಇಡ್ಲಿದು ಅಕ್ಕಿ ತರಿ ರೆಡಿ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಸೊ 1:2 ಅದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅರ್ಧ ಕಪ್ನಷ್ಟು ಗಟ್ಟಿ ಮೊಸರನ್ನ ನೀರಲ್ಲಿ ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಅದನ್ನು ಹಾಕಬೇಕು. ಅಂದರೆ ಮಜ್ಜಿಗೆ ಥರ ಮಾಡಿ ಇದಕ್ಕೆ ಹಾಕಿ ಮುಳುಗುವಷ್ಟು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಇಡೀ ರಾತ್ರಿ ನೆನೆಯೋಕ್ಕೆ ಬಿಡಬೇಕು. ತುಂಬ ಹುಳಿ ಇದ್ದರೆ ಅಂಥ ಮೊಸರು ಬಳಸಬೇಡಿ, ಯೂಶ್ವಲ್ ಆಗಿರುವಂಥ ಮೊಸರೇ ಬಳಸಿ. ಇದು ರಾತ್ರಿ ಇಡೀ ನೆನೆಯೋದ್ರಿಂದ ಅದು ಹುಳಿ ಅಂಶ ಬಿಟ್ಕೊಳ್ಳುತ್ತೆ. ಸೊ ಇದನ್ನು ತಟ್ಟೆ ಮುಚ್ಚಿ ಬಿಡ್ತಾಯಿದ್ದೀನಿ. ಇದು ಬೆಳಗ್ಗೆ ನೋಡಿ, ಮೊಸರು ನೀರು ಹಾಕಿ ಕಲಸಿದ್ವಲ್ಲ, ಎಲ್ಲ ಸಬ್ಬಕ್ಕಿನೂ ಮತ್ತು ರವೆ ಹೀರ್ಕೊಂಡು ಈ ಥರ ಗಟ್ಟಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆಯಲ್ಲಿ ಸಾಸಿವೆ ಮತ್ತು ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಇದನ್ನು ಹಾಕಬೇಕು. ಈ ಸಬ್ಬಕ್ಕಿ ಮಿಕ್ಸ್ಚರ್ಗೆ ನಾನು ಸ್ವಲ್ಪ ಸೋಡಾ, ಉಪ್ಪು ಮತ್ತು ಇನ್ನು ಸ್ವಲ್ಪ ಮೊಸರು ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಮತ್ತು ಸಣ್ಣದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇಡ್ಲಿ ಹಿಟ್ಟಿನ ಹದ ಬರೋವರೆಗೂ ಇದನ್ನು ಮೊಸರು ಮತ್ತು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು, ಅದಕ್ಕೇನು ಅಳತೆ ಬೇಕಾಗಿಲ್ಲ. ನೋಡಿ, ಈಗ ಇಡ್ಲಿ ಸ್ಟ್ಯಾಂಡಲ್ಲಿ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿಬಿಟ್ಟು ಈ ಹಿಟ್ಟನ್ನು ತುಂಬಿಸಿ ಸ್ಟೀಮ್ ಮಾಡಬೇಕು. ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡಿದ್ರೆ ನಮಗೆ ಸಬ್ಬಕ್ಕಿ ಇಡ್ಲಿ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಖಾರ ಹಾಕಿರೋದ್ರಿಂದ ಹಾಗೇನೂ ತಿನ್ಬೋದು, ಅಥವಾ ಕೊಬ್ಬರಿ ಚಟ್ನಿ, ಕಡಲೆಪಪ್ಪು ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಗೊಜ್ಜು ಸಹ ಮಾಡಿ ತಿನ್ಬೋದು. ಇದನ್ನು ನೀರು ಹಾಕಿ ಕುಕ್ಕರಲ್ಲಿ ಯೂಶ್ವಲಿ ಇಡ್ಲಿ ಹೆಂಗೆ ಸ್ಟೀಮ್ ಮಾಡ್ತೀರೋ ಹಂಗೆ ಸ್ಟೀಮ್ ಮಾಡಿ ನೋಡಿ. 15 ನಿಮಿಷ ಸ್ಟೀಮ್ ಆಗಿರೋಂಥ ಇಡ್ಲಿ ಇದು ಪರ್ಫೆಕ್ಟಾಗಿದೆ. ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ಗೂ ಲಂಚ್ ರೆಸಿಪಿಯಾಗಿ ಕಳಿಸ್ಬೋದು, ಅವರು ಎಂಜಾಯ್ ಮಾಡಿ ತಿಂತಾರೆ. ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. Thanks for watching my video, friends.